ಸ್ನೇಹಿತರೆ, 23ನೇ ತಾರೀಕು ಮಂಗಳವಾರ ಹನುಮ ಜನ್ಮೋತ್ಸವ, ನಮ್ಮ ಬಜರಂಗಬಲಿ ಆಂಜನೇಯ ಹುಟ್ಟಿದ ದಿನ. ಅದನ್ನ ದವನದ ಹುಣ್ಣಿಮೆ ಅಂತ ಕೂಡ ಹೇಳ್ತೀವಿ. ಈ ದವನದ ಹುಣ್ಣಿಮೆ ಹನುಮ ಜನ್ಮೋತ್ಸವದ ದಿನ ಜಗನ್ಮಾತೆ ಹಂಗ್ರಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ಭಕ್ತರ ಕಷ್ಟಗಳ ಪರಿಹಾರಕ್ಕೆ ವಿಶೇಷ ಪೂಜೆ ಹಾಗೂ ಅರಿಶಿಣದ ಸ್ನಾನವನ್ನು ಏರ್ಪಡಿಸಲಾಗಿದೆ. ತಾಯಿ ವಿದ್ಯಾ ಚೌಡೇಶ್ವರಿಗೆ ಲೇಪಿತವಾದ ಅರಿಶಿಣದಿಂದ ಭಕ್ತರಿಗೆ ಮಂಗಳವಾರ ಬೆಳಗಿನ ಜಾವ 5 ಗಂಟೆಗೆ ಅರಿಶಿಣದ ಸ್ನಾನ. ಈ ಅರಿಶಿಣದ ಸ್ನಾನ ಪಡಿಬೇಕಾದ್ರೆ ಭಕ್ತರು ಸೋಮವಾರ ಸಂಜೆ ಶ್ರೀಮಠಕ್ಕೆ ಬಂದು ಉಳ್ಕೊಳ್ಬೇಕಾಗತ್ತೆ. ಹಾಗೆ ಅರಿಶಿಣದ ಸ್ನಾನ ನಂತರ ಭಕ್ತರ ಇಷ್ಟಾರ್ಥ ಸಿದ್ಧಿಗೆ ತಾಯಿಯ ಪ್ರಾಕಾರೋತ್ಸವನ್ನ ಬೆಳಗ್ಗೆ 10ರಿಂದ 11 ಗಂಟೆ ಸಮಯಕ್ಕೆ ನೆರವೇರಿಸಲಾಗುವುದು. ಸ್ನೇಹಿತರೆ, ಈ ಹನುಮ ಜನ್ಮೋತ್ಸವ ಹಾಗೂ ದವನದ ಹುಣ್ಣಿಮೆ ದಿನದಂದು ಜಗನ್ಮಾತೆಯ ದರ್ಶನ ಪಡೆದು, ಅರಿಶಿಣದ ಸ್ನಾನ ಪಡೆದು ತಾಯಿಯ ಪ್ರಾಕಾರೋ